ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಚಾಂದಿನಿ. ಇವತ್ತು ನಮ್ಮನೇಲೇ ಬೆಳೆದಿರುವಂತಹ ಅರಿಶಿನ ಗೆಡ್ಡೆಯಿಂದ ಅರಿಶಿನ ಪುಡಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಗೆಡ್ಡೆಗಳೆಲ್ಲ ತೆಗಿತಾ ಇದ್ದೀವಿ. ಮನೆಯಲ್ಲೇ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹೊರಗಡೆ ತೊಗೊಳಕ್ಕಿಂತ. ಹೊರಗಡೆ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ಇದು ನಾವೇ ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಈಸಿಯಾಗಿ. ನೋಡಿ, ಎಲ್ಲ ತೆಗಿತಾ ಇದ್ದೀವಿ ಗೆಡ್ಡೆ ಎಲ್ಲ. ಒಂದು ಸತಿ ಎಲ್ಲ ತೆಗೆದು ಪುಡಿ ಮಾಡಿ ಇಟ್ಕೊಂಡ್ರೆ ಒಂದು ಆರು ತಿಂಗಳಂತೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಮದುವೆ ಟೈಮಲ್ಲೆಲ್ಲ ಅರಿಶಿನ ಶಾಸ್ತ್ರ ಮಾಡ್ತಾರಲ್ಲ, ಆವಾಗೆಲ್ಲ ಇದನ್ನೇ ನ್ಯಾಚುರಲ್ ಆಗಿರೋ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಹೊರಗಡೆ ತಗೊಳ್ಳೋಕ್ಕಿಂತ. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೆಡ್ಡೆಗಳು, ದೊಡ್ಡ ದೊಡ್ಡದಾಗಿದೆ. ಅಲ್ಲೆಲ್ಲ ಆಯಿತು. ಇನ್ನೊಂದು ಸ್ವಲ್ಪ ತೋಟದೊಳಗೆ ಸ್ವಲ್ಪ ಇತ್ತು, ಅದನ್ನು ಸ್ವಲ್ಪ ತಗೊಳ್ತಾ ಇದ್ದೀನಿ. ನೋಡಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಂದು ಬಕೆಟ್ ಸಿಕ್ಕಿದೆ, ಇನ್ನೂ ಇತ್ತು, ನಾವು ಬೇಡ ಇಷ್ಟೇ ಸಾಕು ಅಂತೇಳ್ಬಿಟ್ಟು ಒಂದು ಬಕೆಟ್ ತೊಗೊಂಡಿದ್ದೀವಿ. ಇದನ್ನು ನೀಟಾಗಿ ನೀರಲ್ಲಿ ನೀಟಾಗಿ ತೊಳ್ಕೊಬೇಕು, ಮಣ್ಣೆಲ್ಲ ಇರುತ್ತಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ನೀರು ಹಾಕಿ. ನೋಡಿ, ಚೆನ್ನಾಗಿ ನೀಟಾಗಿ ಇನ್ನೊಂದು ಸತಿ ಒಳ್ಳೆ ನೀರಲ್ಲಿ ತೊಳ್ಕೊಬೇಕು.
ಒಂದೆರಡು ಮೂರು ಸತಿ ನೀಟಾಗಿ ಒಳ್ಳೆ ನೀರಲ್ಲಿ ತೊಳ್ಕೊಬೇಕು. ನೀಟಾಗೆಲ್ಲ ತೊಳೆದಾದ್ಮೇಲೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ತೊಳ್ಕೊಂಡು ಒಂದು ಪಾತ್ರೆ ಫುಲ್ ಆಗಿದೆ. ಇದನ್ನು ಇವಾಗ ಬೇಯಿಸ್ಕೊಳ್ಬೇಕು. ನೀರು ಹಾಕಬೇಕು ಅದ್ರ ತುಂಬ. ಗ್ಯಾಸಲ್ಲೆಲ್ಲ ಬೇಯಿಸೋಕ್ಕಾಗಲ್ಲ, ಒಂದು ಸುಮಾರು ಹೊತ್ತು ಬೇಯಿಸ್ಬೇಕು, ಒಂದು ಎರಡು ಮೂರು ಗಂಟೆ ಅದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಒಲೆಯಲ್ಲೇ ಮಾಡ್ತಾಯಿದ್ದೀವಿ. ಒಲೆ ಇಲ್ಲ ಅಂತ ಹೇಳಿದ್ರೆ ನೀವು ಗ್ಯಾಸಲ್ಲೇ ಬೇಯಿಸ್ಕೋಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದೆರಡರಿಂದ ಮೂರು ಗಂಟೆ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ. ಉದ್ದ ಸೌಟ್ ಅಥವಾ ಇಲ್ಲಾಂದರೆ ಒಂದು ಉದ್ದದೊಂದು ಕೋಲು ಇಟ್ಕೊಂಡು ಅದನ್ನ ನೀಟಾಗಿ ತಿರುಗಿಸ್ಕೋಬೇಕು. ಇಲ್ಲಾಂದರೆ ಮುದ್ದೆ ತಿರುವ ಕೋಲು ಇರುತ್ತಲ್ಲ, ಅದರಲ್ಲಾದರೂ ಆಗುತ್ತೆ. ನೋಡಿ, ಮೊದಲಿಗಿಂತ ಜಾಸ್ತಿ ಇವಾಗ ಕುದೀತಾ ಇದೆ. ಬೇಯ್ತಾ ಬೇಯ್ತಾ ಕಲರ್ ಚೇಂಜ್ ಆಗಿದೆ. ಈಗ ಬೇಯ್ ಬೆಂದಿದೆ ನೋಡಿ. ಅದನ್ನು ನೀರನ್ನೆಲ್ಲ ಚೆಲ್ಲಬೇಕು. ಚೆಲ್ಲಾದಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು.
ಕಟ್ ಮಾಡ್ಕೊಂಡಾಗಿದೆ. ಇದನ್ನೆಲ್ಲ ಒಣಗಿಸ್ಕೋಬೇಕು. ಒಂದು ಮೂರು ದಿನ ಒಣಗಿದ್ರೆ ಸಾಕು. ನೀಟಾಗಿ ಹರಡ್ಕೋಬೇಕು. ಒಂದು ಚಾಪೆ ಆದರೂ ಆಯಿತು, ದೊಡ್ಡ ಟಾರ್ಪಲ್ ಇದ್ರಾಯಿತು, ಅದರಲ್ಲಿ ನೀಟಾಗಿ ಹಿಂಗೆ ಅಗಲಕ್ಕೆ ಹರಡ್ಕೋಬೇಕು. ಮೂರು ದಿನ ಆಗಿದೆ, ಒಣಗಿದೆ ನೋಡಿ. ಈ ಥರ ನೀಟಾಗಿ ಒಣಗಿಸ್ಕೋಬೇಕು. ಇದನ್ನು ಒಂದು ಮಿಕ್ಸಿ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು. ಸಣ್ಣ ಪುಡಿ ಆಗಬೇಕು, ಅಲ್ಲಿ ತನಕ ರುಬ್ ರುಬ್ಕೋಬೇಕು. ಮಿಕ್ಸಿಲಿ ರುಬ್ಬಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಮಿಲ್ಲಲ್ಲಾದರೂ ಪುಡಿ ಮಾಡಿಸ್ಕೋಬೋದು. ನೋಡಿ, ಇದನ್ನೊಂದು ಚಿಕ್ಕ ಜರಡಿ ತಗೊಂಡು ಜಲ್ಸ್ಕೋಬೇಕು. ಎಲ್ಲ ಅದೇ ಥರ ನೀಟಾಗಿ ರುಬ್ಕೊಂಡು ಜಲ್ಸ್ಕೋಬೇಕು. ಉಳಿದಿದ್ದೆಲ್ಲ ಮತ್ತು ಅದಕ್ಕೆ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಇನ್ನು ಎಕ್ಸ್ಟ್ರಾ ಇಲ್ಲಿ ಒಣಗಿರೋದಿರುತ್ತಲ್ಲ ಅದೊಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಈಗ ಅರಿಶಿನ ಪುಡಿ ರೆಡಿಯಾಗಿದೆ. ನಿಮ್ಮನೇಲೂ ಅರಿಶಿನ ಗೆಡ್ಡೆ ಏನಾದರೂ ಇದ್ದರೆ ಇದೇ ರೀತಿ ಪುಡಿ ಮಾಡ್ಕೊಳ್ಳಿ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.